ಗನ್ ತೋರ್ಸಿ ಕಾರ್ನಲ್ಲಿ ಕೂತ್ಕೊಳ್ಳೋಕೆ ಹೇಳ್ದ ತಾರಕ್. ಅಕ್ಕ, ಅವನು ಕಾರ್ನಲ್ಲಿ ಕೂತ್ಕೊಳ್ಳೋಕೆ ಹೇಳ್ತಿದ್ದಾನೆ ಅಂದ್ಲು ನಿಧಾನವಾಗಿ ಕೀರ್ತಿ. ತೀಕ್ಷ್ಣವಾಗಿ ತಾರಕ್ನೇ ನೋಡಿದ್ಲು ಪರಿ. ಅವಳ ಕಣ್ಣುಗಳಲ್ಲಿನ ಕೋಪ ಕೂಡ ಅವಳಂತೆಯೇ ಹಾಟ್ ಆಗಿ ಅನ್ಸಿ ಇನ್ನಷ್ಟು ಸೆಕ್ಸಿಯಾಗಿ ಅನ್ಸಿದ್ಲು ತಾರಕ್ಗೆ. ತನ್ನದೇ ಆದ ಈವಿಲ್ ಸ್ಮೈಲ್ ಒಂದನ್ನ ಬೀರಿ ಗನ್ನಿಂದ ಕಾರ್ಗೆ ಹೋಗೋಕೆ ಸಿಗ್ನಲ್ ಕೊಟ್ಟ ತಾರಕ್. ಪರಿ ಕೋಪ, ಕಿರಿಕಿರಿ ಎಲ್ಲವನ್ನ ಮುಖದಲ್ಲಿ ತೋರಿಸ್ತಾ ಅವನ ದೃಷ್ಟಿಯನ್ನ ಲೆಕ್ಕಿಸದೆ ಮುಂದೆ ಹೆಜ್ಜೆ ಇಟ್ಲು. ಆ ಮರುಕ್ಷಣವೇ ಬುಲೆಟ್ ಬಂದು ಕೀರ್ತಿಯ ಮೊಣಕೈಯನ್ನ ಸವರ್ಕೊಂಡು ಹೋಗಿ ಎದುರಿಗೆ ಬರ್ತಾ ಇದ್ದ ಆಯಿಲ್ ಟ್ಯಾಂಕರ್ಗೆ ತಾಗಿತ್ತು. ಆಕಾಶವೇ ಕುಸಿದ್ಬಿದ್ದು ಮಳೆ ಬದಲು ಅಗ್ನಿ ಜ್ವಾಲೆಗಳು ಸುರಿತಾ ಇದ್ವಿಯೇನೋ ಅನ್ನುವಂತೆ ಆ ಎಣ್ಣೆಯನ್ನ ತಾಗಿದ ಬೆಂಕಿಗೆ ಭುಗಿಲೆದ್ದ ದೊಡ್ಡ ಪ್ರಮಾಣದಲ್ಲಿ ಜ್ವಾಲೆಗಳು ಚಿಮ್ಮಿದ್ವು. ಚಂಡಮಾರುತದ ಹೊಡೆತಕ್ಕೆ ನಡುಗ್ತಾ ಇರೋ ಚಿಗುರೆಲೆಯಂತೆ ಬೇಟೆಗಾರನ ಬಾಣದ ಹೊಡೆತಕ್ಕೆ ಒಬ್ರನ್ನೊಬ್ರು ಸುತ್ಕೊಂಡು ಗುಬ್ಬಚ್ಚಿಗಳಂತೆ ಇದ್ರು ಆ ಜಿಂಕೆ ಮರಿಗಳನ್ನ ನೋಡಿ ತಾರಕ್ನ ಮನಸ್ಸು ಕದಲಿಲ್ಲ. 2 ಸೆಕೆಂಡ್ಗಳಲ್ಲಿ ಕಾರಿಗೆ ಹತ್ತದೇ ಇದ್ರೆ ಆ ಬೆಂಕಿಯಲ್ಲಿ ಸುಟ್ಟು ಬೂದಿ ಆಗ್ತೀರಾ ಅಂತ ಡೆಡ್ ಲುಕ್ನೊಂದಿಗೆ ಬಲವಾದ ಎಚ್ಚರಿಕೆ ನೀಡಿ ತನ್ನ ಕಾಲ ಮುಂದೆ ಬೆಂಕಿಯೊಂದಿಗೆ ಹೊಳ್ಕೊಂಡು ಬರ್ತಾ ಇದ್ದ ಚಕ್ರಕ್ಕೆ ಸಿಗಾರ್ ಹಚ್ಚಿದ ತಾರಕ್. ಮಾನವೀಯತೆ, ಸೂಕ್ಷ್ಮತೆ, ದಯೆ, ಕರುಣೆ ಅನ್ನೋ ಗುಣಗಳು ಬೂತ್ ಕನ್ನಡಿ ಹಾಕಿ ಹುಡುಕಿದ್ರು ಅವನ ಮುಖದಲ್ಲಿ ಎಲ್ಲಿಯೂ ಕಾಣಿಸ್ಲಿಲ್ಲ ಪರಿಗೆ. ಅವನ ಜೊತೆಗೆ ಮಾತಾಡಿ ವ್ಯರ್ಥ ಮಾಡೋ ಪ್ರತಿ ಕ್ಷಣವೂ ತನ್ನ ತಂಗಿಯ ಪ್ರಾಣವನ್ನ ತೆಗೆದುಕೊಳ್ಳುತ್ತೆ ಅಂತ ತಕ್ಷಣ ಅರ್ಥ ಮಾಡಿಕೊಂಡು ತನ್ನ ದಾವಣಿಯನ್ನ ಹರಿದು ರಕ್ತ ಸುರಿತಾ ಇದ್ದ ಕೀರ್ತಿಯ ಮೊಣಕೈಗೆ ಸುತ್ತಿ ಗಟ್ಟಿಯಾಗಿ ಪಟ್ಟಿ ಕಟ್ಟಿ ಸಾರಿ ಕಣೋ ಅಂತ ಗದ್ಗದಿತವಾಗಿ ಹೇಳಿ ಅವಳನ್ನ ಕಾರ್ನಲ್ಲಿ ಹತ್ಸಿ ತಾನೂ ಕೂಡ ಕುತ್ಕೊಂಡ್ಲು ಪರಿ. ಅಕ್ಕ, ನೋವಾಗ್ತಿದೆ ಅಂತ ಹೃದಯ ವಿದ್ರಾವಕವಾಗಿ ಕೇಳಿಸಿದ ತಂಗಿಯ ಧ್ವನಿಗೆ ಪರಿಯ ಪ್ರತಿ ಕಣದಲ್ಲೂ ರಕ್ತ ವೇಗವಾಗಿ ಹರಿದು ಅವಳ ಹೃದಯವನ್ನ ಹಿಂಡಿತ್ತು. ಕೀರ್ತಿಯ ತಲೆಯನ್ನ ತನ್ನ ಭುಜಕ್ಕೆ ಆನಿಸ್ಕೊಂಡು ಸ್ವಲ್ಪ ಹೊತ್ತು ಈ ನೋವನ್ನ ತಡ್ಕೋ, ಆಸ್ಪತ್ರೆಗೆ ಹೋಗ್ತೀವಿ ಅಂತ ಹೇಳಿ ಕಣ್ಣುಗಳಿಂದ ಜಾರ್ತಾ ಇದ್ದ ನೀರನ್ನ ಒರೆಸ್ಕೊಂಡ್ಲು ಪರಿ. ಮಿರರ್ನಿಂದ ಅವಳನ್ನೇ ನೋಡ್ತಾ ಇದ್ದ ತಾರಕ್ನ ತುಟಿಗಳಲ್ಲಿ ಡೆವಿಲ್ ಸ್ಮೈಲ್. ಧೂಳೆಬ್ಬಿಸ್ತಾ ವೇಗವಾಗಿ ಸಾಗ್ತಾ ಇತ್ತು ಕಾರು. ಎಲ್ಲಿಗೆ, ಯಾಕೆ, ಏನು ಕೇಳಲಿಲ್ಲ ಪರಿ. ಅವನನ್ನ ಪ್ರಶ್ನಿಸೋದು ಹಾಗಿರ್ಲಿ, ಅವನನ್ನ ನೋಡೋಕ್ಕೂ ಭಯ ಆಗ್ತಿತ್ತು ಅವಳಿಗೆ. ಅವನು ಅಷ್ಟು ಕ್ರೂರವಾಗಿ ಹೃದಯಹೀನನಾಗಿರ್ತಾನೆ ಅಂತ ಅವಳು ಊಹೆಯೇ ಮಾಡಿರ್ಲಿಲ್ಲ.
ಆ ದಿನ ತನ್ನ ಕಣ್ಣೆದ್ರೆ ಒಂದು ಪ್ರಾಣ ತೆಗೆದ್ರೆ ನೋಡೋಕಾಗ್ದೆ ಅವನನ್ನ ಪ್ರಶ್ನಿಸಿದ್ಲು. ಇಂದು ತನ್ನ ತಂಗಿಗೆ ಗಾಯವಾಗಿದ್ರೆ ಅವಳ ಪ್ರಾಣವೇ ನರಳಾಡ್ತಾ ಇದೆ. ಪ್ರಾಣ ಯಾರದ್ದೇ ಆಗಿರ್ಲಿ, ಅದು ಪ್ರಾಣವೇ ಅಲ್ವಾ? ಅದಕ್ಕೆ ಆ ದಿನ ಮಾಲ್ನಲ್ಲಿ ಮುಖಾಮುಖಿ ಗೊತ್ತಿಲ್ಲದೆ ಇರೋನನ್ನು ಕೂಡ ತಾರಕ್ ಕೊಂದಾಗ ಹೇಗೆ ಪ್ರತಿಕ್ರಿಯಿಸಿದ್ಲು, ಇಂದು ತನ್ನ ಕೆಣಕಿದವರು ಸತ್ತು ಹೋಗ್ತಾರೆ ಅಂತ ತಿಳಿದು ಅವರನ್ನ ಉಳ್ಸೋಕೆ ಓಡಿದ್ಲು ಪರಿ. ತನ್ನ ತಂಗಿಗೆ ಪ್ರಾಣಾಪಾಯ ಬಂದಾಗ್ಲೂ ಈಗ್ಲೂ ಅಷ್ಟೇ ನೋವು ಪಡ್ತಿದ್ದಾಳೆ. ಮೂರು ಘಟನೆಗಳಲ್ಲಿ ಅವಳಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಯಾಕೆ ಅಂದ್ರೆ ಆ ಪ್ರಾಣದ ಮೌಲ್ಯ ಅವಳಿಗೆ ಮಾತ್ರ ತಿಳಿದಿದೆ. ಕೀರ್ತಿ ತಲೆಯನ್ನ ಎದೆಗೆ ಆನಿಸ್ಕೊಂಡು ಸೀಟಿನ ಹಿಂದೆ ಒರಗಿ ಕಣ್ಮುಚ್ಕೊಂಡ್ಲು ಪರಿ. ಹೃದಯದಲ್ಲಿ ಉಕ್ಕಿ ಬರ್ತಾ ಇದ್ದ ದುಃಖವನ್ನ, ಕೋಪವನ್ನ ಹಲ್ಲು ಕಚ್ಚಿ ಹಿಡ್ಕೊಂಡು, ಇವ್ ನನ್ನ ಜೊತೆಗೆ ಹೀಗೆ ಅಸಭ್ಯವಾಗಿ ಯಾಕೆ ವರ್ತಿಸ್ತಾ ಇದ್ದಾನೆ, ನಾನು ಏನ್ ಮಾಡ್ದೆ ಇವನಿಗೆ ಅಂತ ಮನಸ್ಸಲ್ಲೇ ಪ್ರಶ್ನಿಸ್ಕೊಳ್ಳತೊಡಗಿದ್ಲು. ಆ ದಿನ ನಾನು ಹಾಗೆ ಹೇಳಿದ್ದಕ್ಕೇನಾ ಇವನು ನನ್ನ ಮೇಲೆ ಹೀಗೆ ದ್ವೇಷ ಕಾರ್ತಿದ್ದಾನೆ? ಆದ್ರೆ ನನಗೆ ಏನಾದ್ರೂ ಮಾಡಬಹುದಾಗಿತ್ತಲ್ಲ, ನನ್ನ ತಂಗಿಗೆ ಯಾಕೆ ಹೀಗೆ ಗಾಯ ಮಾಡ್ದ ಅನ್ನೋದನ್ನ ನೆನ್ಪಿಸ್ಕೊಂಡ್ರೆ ಹಿಂಡಿದ್ರೆ ರಕ್ತ ಸುರಿಯುವಂತಾಯ್ತು ಪರಿಯ ಮುಖ. ಕಾರು ಸಿಟಿಯಿಂದ ದೂರ ಇದ್ದ ಆಸ್ಪತ್ರೆಯೊಂದಕ್ಕೆ ಪ್ರವೇಶಿಸ್ತು. ಕಾರು ನಿಲ್ತಾ ಇದ್ದಂತೆ ಅಲರ್ಟ್ ಆಗಿದ್ದ ಸಿಬ್ಬಂದಿ ತಕ್ಷಣ ಕೆಳಗಡೆಗಿಳಿದ ಪರಿಯನ್ನ ಪಕ್ಕಕ್ಕೆ ಸರಿಯೋಕ್ ಹೇಳಿ ಕಾರೊಳಗಿದ್ದ ಕೀರ್ತಿಯನ್ನ ಸ್ಟ್ರೆಚರ್ ಮೇಲೆ ಮಲಗಿಸ್ಕೊಂಡು ತರಾತುರಿಯಲ್ಲಿ ಒಳಗಡೆಗೆ ಕರ್ಕೊಂಡು ಹೋದ್ರು. ಅವರೆಲ್ಲರೂ ಒಂದೇ ಕಲರ್ ಡ್ರೆಸ್ ಕೋಡ್ನಲ್ಲಿ ಇದ್ರು. ಅದು ಆಸ್ಪತ್ರೆ ಅಂತ, ಅವರೆಲ್ಲರೂ ಅಲ್ಲಿನ ಸಿಬ್ಬಂದಿ ಅಂತ ಅರ್ಥ ಆಗಿ ತನ್ನ ತಂಗಿಗೋಸ್ಕರ ಹೋಗ್ತಾ ಇದ್ದ ಪರಿಯ ಕೈ ಹಿಡಿದು ಕಾರೊಳಗಡೆ ತಳ್ಳಿ ಕಾರನ್ನ ಫಾಸ್ಟ್ ಆಗಿ ಓಡಿಸ್ತಾ ತಾರಕ್, you devil, ಸೈತಾನ್, ಮನುಷ್ಯನಾ ನೀನು? ಸ್ವಲ್ಪವೂ ಫೀಲಿಂಗ್ಸ್ ಅನ್ನೋದಿಲ್ವಾ ನಿನಗೆ? ನನ್ ಮೇಲಿನ ಕೋಪನ ನನ್ ತಂಗಿ ಮೇಲೆ ತೋರಿಸ್ತೀಯಾ ಅಂತ ಅಲ್ಲಿವರೆಗೂ ಮೌನವಾಗಿದ್ದ ಪರಿ ಚಿರತೆ ಅಂತೆ ತಾರಕ್ನ ಮೇಲೆ ಎಗರಿದ್ಲು. ಒಂದ್ ಕೈಯಿಂದ ಸ್ಟೇರಿಂಗ್ ಹಿಡ್ಕೊಂಡು ಮತ್ತೊಂದು ಕೈಯಿಂದ ಅವಳ ಸೊಂಟವನ್ನ ಹಿಡಿದು ತನ್ನ ಮೇಲೆ ಎಳ್ಕೊಂಡು ಗಟ್ಟಿಯಾಗಿ ಹಿಡ್ಕೊಂಡ ತಾರಕ್. ಬಿಡು ನನ್ನನ್ನ ಅಂತ ಅವನ್ ಭುಜದ ಮೇಲೆ ಹೊಡೆಯೋಕೆ ನೋಡ್ತಿದ್ದಾಗ ಸ್ಟೇರಿಂಗನ್ನ ಬಿಟ್ಟು ಇನ್ನೊಂದು ಕೈಯಿಂದ ಅವಳ ಎರಡೂ ಕೈಗಳನ್ನ ಕೂಡ ಬಂಧಿಸಿ ಮತ್ತೆ ಸ್ಟಿಯರಿಂಗ್ ಹಿಡ್ದ ತಾರಕ್. ಸ್ವಲ್ಪವೂ ಕದ್ಲೋಕೆ ಅವಕಾಶವಿಲ್ಲದೆ ಅವನ ಒಂದೇ ಕೈಯಲ್ಲಿ ಅವಳ ದೇಹ ಎಲ್ಲ ಬಂಧಿತವಾಗಿ ಬಿಗಿಯಾದ ಆ ಆಲಿಂಗನಕ್ಕೆ ಅವಳಿಗೆ ಉಸಿರು ಕಟ್ತಂತಾಗ್ತಿದೆ. ಉಸಿರಾಡೋಕ್ಕೂ ಆಗ್ತಿಲ್ಲ, ಲೀವ್ ಮೀ ಅಂತ ಬಹಳ ಕಷ್ಟದಿಂದ ಒಂದೊಂದು ಅಕ್ಷರವನ್ನು ಉಚ್ಚರಿಸ್ತಾ ಇದ್ಲು ಪರಿ. ಅಷ್ಟೊತ್ತಿಗಾಗ್ಲೇ ಅವಳ ಉಸಿರಾಟ ಭಾರವಾಗಿತ್ತು. ಎದೆ ಬಿಗುದ್ಕೊಂಡು ಉಸಿರಾಡೋಕ್ಕೂ ಆಗದೆ ಪ್ಲೀಸ್ ಅಂತ ಬಹಳ ಬಹಳ ಕಡಿಮೆ ಧ್ವನಿಯಲ್ಲಿ ದೀನವಾಗಿ ಕೇಳಿದ್ಲು ಪರಿ.
ಸೇ ಸಾರಿ ಅಂದ ತಾರಕ್ ಭಾವರಹಿತ ಮುಖದೊಂದಿಗೆ. ಸಾರಿ ಹೇಳೋಕ್ಕೂ ಕೂಡ ಉಸಿರಾಡೋಕಾಗ್ತಿಲ್ಲ. ತನ್ನ ಕೈಯನ್ನ ಹಿಡ್ಕೊಂಡ ತಾರಕ್ನ ಮಣಿಕಟ್ಟಿಗೆ ಉಗುರುಗಳಿಂದ ಗಟ್ಟಿಯಾಗಿ ಪರಚ್ತಾ ಇದ್ರು. ಚಿಕ್ಕದೊಂದು ಕೀಟ ಕಚ್ಚದಂತೆ ಕೂಡ ಆಗದೆ ಇರೋ ತಾರಕ್ನನ್ನ ನೋಡಿ ಪರಿಯ ಮೈಂಡ್ ಬ್ಲಾಕ್ ಆಯ್ತು. ಕಾರು ಒಂದು ಸುರಂಗದೊಳಗಡೆ ಹೋಯ್ತು. ಅಲ್ಲಿ ಎಲ್ಲವೂ ಕತ್ಲಾಗಿತ್ತು. ಇದ್ದಕ್ಕಿದ್ದಂತೆ ಪರಿಯ ಹೃದಯ ಒಮ್ಮೆಲೆ ನಿಂತಂತಾಯ್ತು. ಆ ಕತ್ತಲ್ನಲ್ಲಿ ತಾರಕ್ನ ಮುಖ ಕೂಡ ಕಾಣಿಸ್ತಿರ್ಲಿಲ್ಲ. ಕಾರು ಸ್ಟಾಪ್ ಆಯ್ತು. ತನ್ನ ಉಸಿರು ನಿಂತು ಹೋಗುತ್ತೆ ಅನ್ಕೊಂಡ ಸಮಯದಲ್ಲಿ ಅವಳ ಮೇಲಿದ್ದ ಹಿಡಿತ ಸಡಿಲವಾಯ್ತು. ವೇಗವಾಗಿ ಉಸಿರು ತೆಗೆದುಕೊಂಡ್ಲು ಪರಿ. ಆ ಉಸಿರಾಟದಲ್ಲಿ ತಾರಕ್ನ ದೇಹದಿಂದ ಬರ್ತಾ ಇದ್ದ ಪರಿಮಳ ಅವಳ ಮೂಗಿನ ಹೊಳ್ಳೆಗಳನ್ನ ಸೇರಿ ನೇರವಾಗಿ ಹೃದಯಕ್ಕೆ ಇಳಿತು. ಪರಿಯ ಕೈಗಳು ನಿಧಾನವಾಗಿ ಬಿಡಲಾಗಿ ಕಬ್ಬಿಣದ ಸಂಕೋಲೆಗಳಿಂದ ಬಂಧಿತವಾದಂತೆ ಇದ್ದ ಅವಳ ದೇಹಕ್ಕೆ ಆಗಷ್ಟೇ ವಿಮುಕ್ತಿ ಸಿಕ್ತೇನೋ ಅನ್ನುವಂತೆ ಮುಕ್ತವಾಯಿತು. ಕತ್ತು ಒಣಗಿ ಒರಟಾಗ್ತಾ ಇದ್ದಾಗ ವಾಟರ್ ಅಂದ್ಲು ಪರಿ. ಅವಳ ತೊಡೆ ಮೇಲೆ ಬಂದು ಬಿತ್ತು ಒಂದು ನೀರಿನ ಬಾಟಲ್. ಕತ್ಲಲ್ಲೇ ಆ ವಾಟರ್ ಬಾಟಲ್ ಕ್ಯಾಪ್ ತೆಗೆದು ಘಟಘಟನೆ ಕುಡಿತಾ ಇದ್ದ ಪರಿ ಅರ್ಧ ನೀರನ್ನ ಮುಖದ ಮೇಲೆ ಚೆಲ್ಕೊಂಡ್ಲು. ಅವಳು ವೇಗವಾಗಿ ಉಸಿರಾಡ್ತಾ ಇದ್ದ ಶಬ್ದ ಕಾರ್ನಲ್ಲಿ ಸ್ಪಷ್ಟವಾಗಿ ಕೇಳಿಸ್ತಾ ಇತ್ತು. ಅಷ್ಟು ಎಸಿ ಕಾರ್ನಲ್ಲೂ ಕೂಡ ಬೆವರು ಹರಿದು ಬೆಚ್ಚನೆಯ ಬೆವರ ಹನಿಗಳು ಅವಳ ದೇಹದಿಂದ ಹೊರಬರ್ತಾ ಇದ್ವು. ಅದು ಭಯಕ್ಕೆ ಮತ್ತೆ ತನಗೆ ಉಸಿರಾಡೋಕೆ ಆಗದಂತೆ ಮಾಡಿದ ಅವನ ಉಕ್ಕಿನ ಆಲಿಂಗನಕ್ಕೆ. 2 ನಿಮಿಷಗಳಲ್ಲಿ ತನ್ನನ್ನ ತಾನು ಸಮಾಧಾನ ಪಡಿಸ್ಕೊಂಡು ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ದಾವಣಿಯಿಂದ ಮುಖ ಒರೆಸ್ಕೊಂಡ್ಲು. ಕಾರು ಪೂರ್ತಿ ಕತ್ತಲಾಗಿತ್ತು. ಪಕ್ಕದಲ್ಲಿ ಅವನು ಇದಾನೆ ಅಂತ ಮಾತ್ರ ಗೊತ್ತಿತ್ತು ಅವಳಿಗೆ. ಯಾಕೆ ಅಂದ್ರೆ ಡೋರ್ ತೆರೆದ ಯಾವ ಶಬ್ದವೂ ಬಂದಿರಲಿಲ್ಲ. 2 ನಿಮಿಷಗಳ ಕಾಲ ಅಲ್ಲಿ ನಿಶ್ಶಬ್ದವಿತ್ತು. ಮೊದ್ಲಿಗೆ ಪರಿಯೇ ಮಾತಾಡಿದ್ಲು. ನಿಮ್ಗೆ ಎರಡೂ ಕೈ ಜೋಡಿಸಿ ಬೇಡ್ಕೊಳ್ತೀನಿ. ನಿಮ್ಗೆ ಕೋಪ ಬರುವಂತೆ ಮಾತಾಡಿ ನಿಮ್ಮ ಅಹಂಕಾರವನ್ನ ನೋಹಿಸ್ದೆ. ಅದಕ್ಕೋಸ್ಕರ ನಾನು ಮನಪೂರ್ವಕವಾಗಿ ಕ್ಷಮೆ ಯಾಚಿಸ್ತೀನಿ. ನನ್ನನ್ನ ಕ್ಷಮಿಸಿ. ಇನ್ಮುಂದೆ ನಿಮ್ಮನ್ನ ಕನಸಿನಲ್ಲೂ ನೆನಪಿಸ್ಕೊಳ್ಳೋದಿಲ್ಲ. ಬಾಯ್ ತಪ್ಪಿ ಒಂದು ಮಾತು ಕೂಡ ಆಡೋದಿಲ್ಲ. ದಯವಿಟ್ಟು ನನ್ನನ್ನ ಮತ್ತೆ ನನ್ನ ತಂಗಿನ ಬಿಟ್ಬಿಡಿ. ಇವತ್ತು ಅವಳ ಹುಟ್ಟು ಹಬ್ಬ, ಬಹಳ ಸಂತೋಷವಾಗಿ ಸಮಯ ಕಳೆಯೋಣ ಅಂತ ಬಂದ್ವು. ಆದ್ರೆ ಅಂದ್ಲು ಪರಿ. ಅಷ್ಟೊತ್ತಿಗಾಗ್ಲೇ ದುಃಖ ಗಂಟಲಲ್ಲಿ ಉಕ್ಕಿ ಬಂದಿದ್ರಿಂದ ಮಾತು ಹೊರಬರ್ಲಿಲ್ಲ ಅವಳಿಗೆ.
ಈ ಕ್ಷಣ ನೀವು ನನ್ನನ್ನ ಕೊಂದ್ರೂ ಸರಿ, ನೀವು ಯಾರು ಅಂತ ತಿಳಿದೆ ನಿಮ್ಮ ಬಗ್ಗೆ ಮಾತಾಡಿ ತಪ್ಪು ಮಾಡಿದೆ, ಅದನ್ನ ನಾನು ಒಪ್ಕೊಳ್ತೀನಿ. ಇನ್ ಮುಂದೆ ದಯವಿಟ್ಟು ಈ ಚಿಕ್ಕ ಜೀವಿ ಮೇಲೆ ಕರುಣೆ ತೋರಿಸಿ. ಇನ್ ಮುಂದೆ ನಿಮ್ಮ ಕಣ್ಣೆದುರು ಕೂಡ ಕಾಣಿಸೋದಿಲ್ಲ. Please and I am sorry ಅಂತ ಕೈ ಜೋಡಿಸಿದ್ಲು ಪರಿ ಕಣ್ಣೀರು ಹಾಕ್ತಾ. ತಕ್ಷಣ ಕಾರ್ನಲ್ಲಿ ಲೈಟ್ ಆನ್ ಆಯ್ತು. ತಲೆಯನ್ನ ಪೂರ್ತಿಯಾಗಿ ಬಗ್ಸಿ ಕೈಗಳನ್ನ ಮಾತ್ರ ಜೋಡಿಸಿದ್ದ ಪರಿಯನ್ನ ನೋಡ್ತಾ ಇದ್ದ ತಾರಕ್. ಸೆರಗು ಸಡಿಲವಾಗಿ ಕಾಣಿಸ್ತಾ ಇದ್ದ ಪರಿಯ ಬಿಳಿ ಸೊಂಟದ ಭಾಗ, ಮೊಣಕೈಗಳು ಕೆಂಪಾಗಿರೋದು ಅವನ ಕಣ್ಣಿನಿಂದ ತಪ್ಪಿಸ್ಕೊಳ್ಳಿಲ್ಲ. ಗೆಟ್ ಡೌನ್ ಎಂದ ತಾರಕ್ನ ಕೂಗಿಗೆ ಬೆಚ್ಚಿ ಬಿದ್ಲು ಪರಿ. ಅದೇ ಎಕ್ಸ್ಪ್ರೆಷನ್ಲೆಸ್ ಫೇಸ್ನಲ್ಲಿ, ಈ ಕ್ಷಣದಿಂದ ನೀನು ನನ್ನ ಕಣ್ಣೆದುರು ಬರಬಾರ್ದು. ಈ ತಾರಕ್ ಭೂಪತಿ ಅಂದ್ರೆ ಏನು ಅನ್ನೋದನ್ನ ಜಸ್ಟ್ ಚಿಕ್ಕ ಗ್ಲಿಮ್ಸ್ ಮಾತ್ರ ನಿನಗೆ ತೋರಿಸಿದೀನಿ. ಇನ್ನೊಂದು ಸಲ ನನ್ನ ಬಗ್ಗೆ ಬಡಬಡಿಸಿದ್ರೆ, ಕನಸಿನಲ್ಲಿ ಕೂಡ ನನ್ನನ್ನ ನೆನಪಿಸ್ಕೊಂಡ್ರೆ ಈ ಸಲ ಸಾವು ಖಂಡಿತ, ನಿನಗಲ್ಲ ನಿನ್ನವರಿಗೆ, ಮೈಂಡ್ it ಅಂತ ತನ್ನದೇ ಆದ ರಫ್ ವಾಯ್ಸ್ನಲ್ಲಿ ಹೇಳಿ ಇಳಿದು ಹೋಗು ಅಂತ ಕೂಗ್ದ ತಾರಕ್. ಅಷ್ಟೆ, ತಟ್ಟನೆ ಇಳಿದ್ಲು ಪರಿ. ಅಲ್ಲಿಂದ ತಾರಕ್ನ ಕಾರು ಹೊರಟು ಹೋಯ್ತು. ತಾನು ಎಲ್ಲಿದ್ದಾಳೆ ಅಂತ ನೋಡ್ಕೊಳ್ಳೋ ಮೊದ್ಲೇ ಅವನ ಕಾರು ಮಾಯ ಆಯ್ತು. ಎಲ್ಲೋ ದೂರದಲ್ಲಿ ಬೆಳಕು ಕಾಣಿಸ್ತಾ ಇತ್ತು. ತಾನು ಎಲ್ಲಿದ್ದಾಳೆ ಅಂತ ಅವಳಿಗೂ ಅರ್ಥ ಆಗ್ಲಿಲ್ಲ. ಕೈಯಲ್ಲಿ ಫೋನ್ ಕೂಡ ಇರ್ಲಿಲ್ಲ, ಹಣ ಕೂಡ ಇರ್ಲಿಲ್ಲ. ತನ್ನ ಪರಿಸ್ಥಿತಿ ಏನು ಅನ್ನೋದು ಅವಳಿಗೆ ಗೊತ್ತಾಗ್ಲಿಲ್ಲ. ತೇಲ್ತಾ ತಾನು ಬಂದ ದಾರಿಯನ್ನ ಗುರುತಿಸೋಕೆ ಪ್ರಯತ್ನ ಪಡ್ತಾ ಇದ್ದ ಪರಿ ಅರ್ಧ ದಾರಿ ತಲುಪಿದಾಗ ಪಕ್ಕದಲ್ಲಿ ಹಾರ್ನ್ ಶಬ್ದ ಕೇಳಿಸ್ತು. ಅಲ್ಲಿ ಶ್ವೇತಾ ಇದ್ಲು. ಅದು ಅವಳು ಕೆಲಸ ಮಾಡೋ ಕಂಪನಿಯ ಕ್ಯಾಬ್. ಶ್ವೇತಾ ತನ್ನ ಕೆಲಸ ಮುಗಿಸಿ ಹಿಂದಿರುಗ್ತಾ ಇದ್ಲು. ಪರಿಯನ್ನ ಅಲ್ಲಿ ಹಾಗ್ ನೋಡಿ ಶ್ವೇತಾ ಗಾಬರಿಯಿಂದ ಇಳಿದು, ಪರಿ ಇದೇನು ಅಂತ ಪರಿಯ ಪರಿಸ್ಥಿತಿಯನ್ನ ನೋಡಿ ಕೇಳಿದಾಗ ಪರಿ ಚಿಕ್ಕ ಮಗುವಿನಂತೆ ಅವಳ ಎದೆಯಲ್ಲಿ ಅಡಗಿ ಅತ್ಲು. ಏನಾಯ್ತು ಹೇಳು ಅಂತ ಶ್ವೇತಾ ಭಯದಿಂದ ಕೇಳಿದ್ಲು. ನಾನು ಕೀರ್ತಿನ ನೋಡ್ಬೇಕು, ಅವಳು ಆಸ್ಪತ್ರೆಯಲ್ಲಿದ್ದಾಳೆ ಅಂದ್ಲು ಪರಿ. ಆಸ್ಪತ್ರೆನಾ? ಎಲ್ಲಿ, ಯಾಕೆ ಅಂತ ಗಾಬರಿಯಿಂದ ಕೇಳಿದ್ಲು ಶ್ವೇತಾ. ಕೀರ್ತಿಯನ್ನ ಕರ್ಕೊಂಡು ಹೋಗ್ತಾ ಇದ್ದವರ ಶರ್ಟ್ಗಳ ಮೇಲಿದ್ದ ಆಸ್ಪತ್ರೆ ಹೆಸರನ್ನ ನೆನಪಿಸ್ಕೊಂಡ ಪರಿ ಆಸ್ಪತ್ರೆ ಹೆಸರನ್ನ ಹೇಳಿದ್ಲು. ಸರಿ, ಈಗ್ಲೇ ಹೋಗೋಣ ಅಂತ ಶ್ವೇತಾ ಅವಳನ್ನ ಕ್ಯಾಬ್ಗೆ ಹತ್ಸಿ ಡ್ರೈವರ್ಗೆ ಆಸ್ಪತ್ರೆ ಅಡ್ರೆಸ್ ಹೇಳಿದ್ಲು. ಏನಾಯ್ತು ಪರಿ, ಇವತ್ತು ಕೀರ್ತಿ ಬರ್ಡೇ ಅಂತ ಹೇಳಿದ್ಯಲ್ಲ, ನೀವಿಬ್ರು ಸಂತೋಷವಾಗಿ ಇರ್ತೀರಾ ಅನ್ಕೊಂಡಿದ್ದೆ, ಆದ್ರೆ ಈಗ ಯಾಕಾಯ್ತು, ಏನಾಯ್ತು ಅಂತ ಶ್ವೇತಾ ಇನ್ನು ಭಯದಿಂದ ಕೇಳಿದ್ಲು.
ದಯವಿಟ್ಟು ಈಗ ನನ್ನನ್ನು ಏನು ಕೇಳಬೇಡ, ನಾನು ತಕ್ಷಣ ಕೀರ್ತಿನ ನೋಡ್ಲೇಬೇಕು ಅಂತ ಪರಿ ಹೇಳಿದ್ಲು. ಶ್ವೇತಾ ಪರಿಗೆ ನೀರು ಕುಡಿಸಿ ಅವಳ ಮುಖನ ಒರೆಸಿ, ಸರಿ ಅಳ್ಬೇಡ, ನಿನ್ ಕಣ್ಣುಗಳು ನೋಡು ಹೇಗ್ ಕೆಂಪಾಗಿವೆ ಅಂದ್ಲು. ಶ್ವೇತಾ ಮಾತಾಡ್ತಾ ಇದ್ದಾಗ ಪರಿಯ ಮೊಣಕೈ ಮತ್ತೆ ಸೊಂಟದ ಮೇಲೆ ಗಾಯವಾದ ಚರ್ಮ ಕಾಣಿಸ್ತು. ಇದೇನು, ಇಲ್ಲಿ ಯಾಕೆ ಇಷ್ಟು ಗಾಯ ಆಗಿದೆ ಅಂತ ಕೇಳಿದ್ಲು ಶ್ವೇತಾ. ಅಲ್ಲಿವರೆಗೆ ಪರಿ ಆಲೋಚನೆಯಲ್ಲಿ ಮುಳುಗಿ ನೋವನ್ನು ಕೂಡ ಗಮನಿಸಿರ್ಲಿಲ್ಲ. ಆದ್ರೆ ಶ್ವೇತಾ ಮುಟ್ಟಾಗ ಅದು ಉರಿಯೋಕೆ ಪ್ರಾರಂಭಿಸ್ತು. ಅವಳು ತನ್ನ ಸೀರೆಯನ್ನ ಸರಿಸಿ ಸೊಂಟವನ್ನ ನೋಡ್ಕೊಂಡ್ಲು. ಅದು ಕೆಂಪಾಗಿತ್ತು ಮತ್ತೆ ತುಂಬಾ ಗಾಯ ಆಗಿತ್ತು. ಒಂದು ಕ್ಷಣ ಪರಿಯ ಹೃದಯ ನಿಂತಂತಾಯ್ತು. ಜನರು ನಿಜವಾಗ್ಲೂ ಹೀಗೂ ಇರಬಹುದಾ? ಅವನು ನಿಜವಾಗ್ಲೂ ಮನುಷ್ಯನೇನಾ ಅಂತ ಪರಿ ಯೋಚಿಸ್ತಾ ಇದ್ದಾಗ ತಾರಕ್ ತನ್ನ ಕಲ್ಪನೆಯಲ್ಲೂ ಕೂಡ ಅವನ ಬಗ್ಗೆ ಯೋಚಿಸ್ಬೇಡ ಅಂತ ಹೇಳಿದ್ದನ್ನ ನೆನೆದು ಪರಿಯ ಮೈ ನಡುಕ ಬಂತು. ಅಷ್ಟರಲ್ಲೇ ಕಾರು ಆಸ್ಪತ್ರೆ ಮುಂದೆ ನಿಂತಿತ್ತು. ಶ್ವೇತಾ ಆ ಡ್ರೈವರ್ನ ಕಳಿಸಿ ಅವಳು ಮತ್ತೆ ಪರಿ ಇಬ್ರು ಒಳಗಡೆಗೆ ಹೋದ್ರು. ಅಲ್ಲಿಯ ಒಬ್ಬ ಸಿಬ್ಬಂದಿ ಪರಿಯನ್ನ ನೋಡಿ ಕೀರ್ತಿ ಇರೋ ರೂಮ್ ಬಳಿ ಕರ್ಕೊಂಡು ಹೋದ್ರು. ಕೀರ್ತಿ ಕೈಗೆ ಬ್ಯಾಂಡೇಜ್ ಹಾಕೊಂಡು ಹಾಸಿಗೆ ಮೇಲೆ ಮಲಗಿದ್ಲು. ಡಾಕ್ಟರ್, ಅವಳು ಹೇಗಿದ್ದಾಳೆ ಅಂತ ಪರಿ ಗಾಬರಿಯಿಂದ ಕೇಳಿದ್ಲು. ಆಗ ತಾನೆ ಬ್ಯಾಂಡೇಜ್ ಹಾಕಿ ಕೈ ತೊಳ್ಕೊಳ್ತಾ ಇದ್ದ ಡಾಕ್ಟರ್ನ ನೋಡ್ತಾ, ಗಂಭೀರವಾಗಿರೋದೇನಿಲ್ಲ, ಚರ್ಮಗೀರಿ ರಕ್ತ ಬಂದಿದೆ, ಆಯಿಂಟ್ಮೆಂಟ್ ಹಚ್ಚಿ ಬ್ಯಾಂಡೇಜ್ ಹಾಕಿ ಇನ್ಫೆಕ್ಷನ್ ಆಗದೆ ಇರೋ ಹಾಗೆ ಇಂಜೆಕ್ಷನ್ ಕೊಟ್ಟಿದ್ದೀನಿ. ಪ್ರತಿದಿನ 2 ಸಲ ಗಾಯನ ಕ್ಲೀನ್ ಮಾಡಿ ಫಸ್ಟ್ ಏಡ್ ಮಾಡಿದ್ರೆ ಸಾಕು. ಅವಳಿಗೆ ಜ್ವರ ಬಂದಿದೆ, ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ ಅಂತ ಡಾಕ್ಟರ್ ಹೇಳಿದ್ರು. ಪರಿ ಡಾಕ್ಟರ್ಗೆ thanks ಹೇಳಿ ಕೈ ಮುಗಿದ್ಲು. ಪರವಾಗಿಲ್ಲ ಅಂತ ಹೇಳಿ ಡಾಕ್ಟರ್ ಹೊರಟು ಹೋದ್ರು. ಕೀರ್ತಿ ಆಗ್ಲೇ ಭಯದಿಂದ ಅಳ್ತಾ ಇದ್ಲು. ಪರಿ ಅವಳನ್ನ ಹಿಡ್ಕೊಂಡು, ಏನೂ ಆಗಿಲ್ಲ, ನಾನು ಇಲ್ಲೇ ಇದ್ದೀನಿ ಅಂತ ಕೀರ್ತಿ ತಲೆಯನ್ನ ನೇವರ್ಸಿದ್ಲು. ಯಾರೂ ಮಾತಾಡೋ ಸ್ಥಿತಿಯಲ್ಲೇ ಇರಲಿಲ್ಲ. ನಾನು ಹೋಗಿ ಮೆಡಿಸಿನ್ಸ್ ತಂದು ಬಿಲ್ ಪೇ ಮಾಡಿ ಬರ್ತೀನಿ ಅಂತ ಶ್ವೇತಾ ಹೇಳಿ ಹೊರಡ್ತಾ ಇದ್ದಾಗ ಎದುರುಗಡೆ ಬಂದ ನರ್ಸ್, ನೀವು ಬಿಲ್ಲೇನು ಕಟ್ಟಬೇಕಾಗಿಲ್ಲ ಮೇಡಮ್, ಇಲ್ಲಿ ನಿಮ್ಮ ಮೆಡಿಸಿನ್ಸ್ ಇದೆ, ಡಾಕ್ಟರ್ ಈಗಾಗಲೇ ಹೋಗಿದ್ದಾರೆ ಅಂತ ಹೇಳಿ ಮೆಡಿಸಿನ್ಸ್ ಕವರನ್ನ ಕೊಟ್ರು. ಆಶ್ಚರ್ಯಗೊಂಡ ಪರಿ ಯಾರು ಪೇ ಮಾಡಿದ್ರು ಅಂತ ಕೇಳಿದ್ಲು. ಆಗ ನರ್ಸು, ನೀವು ಯಾರ ಜೊತೆಗೆ ಬಂದಿದ್ರೋ ಅವರು ಬಿಲ್ಲನ್ನ ಅವರಿಗೆ ಕಳ್ಸೋಕೆ ಹೇಳಿದ್ರು, ನಾವು ಕಳ್ಸಿದೀವಿ, ಮತ್ತೆ ಅವರು ಪೇ ಮಾಡಿದ್ದಾರೆ, ಡಾಕ್ಟರ್ ನೀವು ಮನೆಗೆ ಹೋಗಬಹುದು ಅಂತ ಹೇಳಿದ್ದಾರೆ ಅಂತ ಹೇಳಿ ಹೊರಟು ಹೋದ್ರು. ಮೂವರು ಒಬ್ರು ಮುಖನ ಮತ್ತೊಬ್ರು ನೋಡ್ಕೊಂಡ್ರು. ಸರಿ, ನಾನು ಕ್ಯಾಬ್ ಬುಕ್ ಮಾಡ್ತೀನಿ ಅಂತ ಶ್ವೇತಾ ಹೊರಗಡೆಗೆ ಹೋದ್ಲು. ಅಕ್ಕ, ಅವನು ಯಾರು ಅಂತ ಕೀರ್ತಿ ಪರಿಯನ್ನೇ ನೋಡ್ತಾ ಕೇಳಿದ್ಲು.
ಡೆವಿಲ್ ಡಾನ್ ಅಂತ ಉತ್ತರಿಸಿದ್ಲು ಪರಿ. ಡಾನಾ ಅಂತ ಕೀರ್ತಿ ಭಯದಿಂದ ನಡುಗಿದ್ಲು. ನಂತರ ಕ್ಯಾಬ್ ಬಂದ ಕೂಡ್ಲೆ ಮೂವರು ಕ್ಯಾಬ್ ಹತ್ತಿದ್ರು. ಅಕ್ಕ, ನಾವು ಅಮ್ಮಂಗೆ ಏನ್ ಹೇಳೋಣ ಅಂತ ಕೀರ್ತಿ ಗಾಬರಿಯಿಂದ ಕೇಳಿದ್ಲು. ಅವಳ ಸ್ಥಿತಿಯನ್ನ ನೋಡಿ ಮತ್ತೆ ಶ್ಯಾಮಲಾ ಅವರನ್ನ ನೆನಪಿಸ್ಕೊಂಡು ನಾವು ಈಗ ಹೀಗೆ ಹೋದ್ರೆ ಅಮ್ಮ ಗಾಬರಿ ಪಡ್ತಾಳೆ ಅಂತ ಹೇಳಿದ್ಲು ಪರಿ. ಹಾಗಾದ್ರೆ ನನ್ ಜೊತೆಗೆ ನನ್ನ ಫ್ಲ್ಯಾಟಿಗೆ ಬನ್ನಿ, ಇವತ್ತು ಇಲ್ಲಿ ಪಾರ್ಟಿ ಇದೆ ಅಂತ ನಾನು ಆಂಟಿಗೆ ಹೇಳ್ತೀನಿ ಅಂತ ಶ್ವೇತಾ ಹೇಳಿದ್ಲು. ಐಡಿಯಾ ಸೂಚಿಸಿದ್ದಕ್ಕೆ ಶ್ವೇತಾಳನ್ನ ಪರಿ ಕೃತಜ್ಞತೆಯಿಂದ ನೋಡಿ thanks ಹೇಳಿದ್ಲು. ಪರವಾಗಿಲ್ಲ ಅಂತ ಹೇಳಿದ ಶ್ವೇತಾ ತಕ್ಷಣ ಪರಿಗೆ ತನ್ನ ಅಮ್ಮಂಗೆ ಕಾಲ್ ಮಾಡೋಕೆ ಹೇಳಿದ್ಲು. ಪರಿ ಶ್ಯಾಮಲಾ ಅವ್ರಿಗೆ ಕಾಲ್ ಮಾಡಿ ಶ್ವೇತಾಳ ಫ್ಲ್ಯಾಟ್ಗೆ ಹೋಗ್ತಾ ಇರೋದಾಗಿ ಮತ್ತೆ ನಾಳೆ ಹಿಂತಿರುಗೋದಾಗಿ ಹೇಳಿದ್ಲು. ಶ್ವೇತಾ ಪರಿಯ ಸ್ನೇಹಿತೆ ಅಂತ ತಿಳಿದಿದ್ದ ಶ್ಯಾಮಲಾ ಕೂಡ ಒಪ್ಕೊಂಡ್ರು. ಪರಿ ಆ ಕ್ಷಣಕ್ಕೆ ಅಪಾಯ ತಪ್ತು ಅಂತ ನಿಟ್ಟುಸಿರು ಬಿಟ್ಲು. ಮನೆಗೆ ತಲುಪಿದ ತಕ್ಷಣ ಮೊದಲು ಫ್ರೆಶ್ ಆಗಿ, ನಿಮ್ಮ ನೋಡಿದ್ರೆ ನನಗೆ ಟೆನ್ಷನ್ ಆಗ್ತಿದೆ ಅಂತ ಶ್ವೇತಾ ಹೇಳಿದ್ಲು. ಶ್ವೇತಾ ಕೀರ್ತಿಯ ರಕ್ತದ ಕಲೆಗಳಿದ್ದ ಟಾಪ್ ಅನ್ನ ತೆಗೆದು ತನ್ನ ಡ್ರೆಸ್ ಅನ್ನ ಹಾಕ್ಸಿದ್ಲು. ಪರಿಗೂ ಇನ್ನೊಂದು ಜೊತೆ ನೈಟ್ ಡ್ರೆಸ್ ಕೊಟ್ಲು. ಪರಿ ತನ್ನ ದುಪ್ಪಟ್ಟವನ್ನ ತೆಗೆದು ಕನ್ನಡಿಯಲ್ಲಿ ನೋಡ್ಕೊಂಡ್ಲು. ತನ್ನ ಸೊಂಟ ಮತ್ತೆ ಭುಜವನ್ನ ನೋಡ್ತಾ ಅವಳು ಯೋಚಿಸಿದ್ಲು. ಅವನ ಕೈಗಳೇನು ಸಾಮಾನ್ಯವಾದವಲ್ಲ, ಅವು ಕಬ್ಬಿಣದಂತಹ ಕೈಗಳು. ಪಾಪಿ ಅಂತ ಶಪಿಸ್ತಾ ಅವಳು ತನ್ನ ಬ್ಲೌಸ್ನ ಹುಕ್ಸ್ಗಳನ್ನ ತೆಗೆದ್ಲು. ತನ್ನ ಮೃದುವಾದ ಎದೆ ಹೇಗೆ ಬಿಸಿಗೆ ಮತ್ತೆ ಗಾಯಕ್ಕೆ ಕೆಂಪಾಗಿದೆ ಅಂತ ನೋಡ್ಕೊಳ್ತಾ ತನ್ನ ಮನಸ್ಸಿನಲ್ಲೇ ತಾರಕ್ನನ್ನ ಶಪಿಸಿದ್ಲು. ಶವರನ್ನ ಆನ್ ಮಾಡಿ ನೀರಿನ ಅಡಿಯಲ್ಲಿ ನಿಂತ್ಲು ಪರಿ. ಆಗ್ಲೇ ಕೀರ್ತಿಯ ಮುರಿದ ಐಪ್ಯಾಡ್ ಮತ್ತೆ ತನ್ನ ಗಾಯದ ಬಗ್ಗೆ ಅವಳಿಗೆ ನೆನಪಾಗಿ ಪರಿಯ ಕಣ್ಣುಗಳಿಂದ ನೀರು ಜಾರ್ತು. ತಣ್ಣನೆಯ ನೀರು ತಲೆಯ ಮೇಲೆ ಹರಿತಾ ಇದ್ದಂತೆ ಅವಳ ಹೃದಯದಲ್ಲಿರೋ ಭಾರವೆಲ್ಲ ಇಳಿಯೋವರೆಗೆ ಸಪ್ಪಳವಿಲ್ಲದೆ ತನ್ನ ಎದೆಯಲ್ಲಿರೋ ಭಾರವನ್ನ ಇಳಿಸ್ಕೊಂಡು ಕೈಗಳನ್ನ ಜೋಡಿಸಿ ಕಣ್ಣುಗಳನ್ನ ಮುಚ್ಕೊಂಡು, ಭಗವಂತ, ನನ್ನ ಜೀವನದಲ್ಲಿ ಆ ರಾಕ್ಷಸ ಮತ್ತೆ ಬರ್ದಂತೆ ನೋಡ್ಕೋ ಸ್ವಾಮಿ, ದಯವಿಟ್ಟು ಅಂತ ಪ್ರಾರ್ಥಿಸಿ ಟವಲ್ ಸುತ್ಕೊಂಡು ಹೊರಗಡೆಗೆ ಬಂದ ಪರಿಯ ಹಾಸಿಗೆ ಮೇಲೆ ತಾರಕ್ ತನ್ನ ಗನ್ನನ್ನ ಕ್ಲೀನ್ ಮಾಡ್ತಾ ಕಾಣಿಸ್ದ. ಕತೆ ಮುಂದುವರಿಯತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಯಾರಿಗೆಲ್ಲ ಕತೆ ಇಷ್ಟ ಆಗ್ತಾ ಇದೆ ಖಂಡಿತ ಒಂದು ಲೈಕ್ ಮಾಡಿ.